ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹಬ್ಬಗಳು ಯಾವ ರೀತಿ ತನ್ನ ಮೌಲ್ಯಗಳನ್ನು ಕಳೆದುಕೊಳ್ತಾ ಇವೆ, ಅದೇ ರೀತಿ ಪತ್ರಿಕಾ ಧರ್ಮ ಕೂಡ ತನ್ನ ಮೌಲ್ಯಗಳನ್ನು ಕಳೆದುಕೊಳ್ತಾ ಇದೆ. 70-80ರ ದಶಕದಲ್ಲಿದ್ದಂಥ ಪತ್ರಿಕಾ ಸ್ವಾತಂತ್ರ್ಯ, ಪತ್ರಿಕಾ ಧರ್ಮ ಇವತ್ತು ಉಳಿದೇ ಇಲ್ಲ. ಕೇವಲ ನಾಮಕಾವಾಸ್ತೆ ಪತ್ರಿಕಾ ಧರ್ಮವನ್ನು ಅನುಸರಿಸ್ತಾ ಇದ್ದಾರೆ. ಅಂದರೆ ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡಿ ತಮ್ಮನ್ನೇ ತಾವು ಹೊಗಳಿಕೊಳ್ಳುವಂಥ ಪ್ರಯತ್ನ ಅಲ್ಲಲ್ಲಿ ನಡೆದಿದೆ. ಏನು ಮಂಗಳೂರು ಸಮಾಚಾರ ಏನು ಹುಟ್ಟು, ಅದರ ಸವಿ ನೆನಪಿಗಾಗಿ ಈ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲ್ಪಡ್ತಾ ಇದೆ. ಇಡೀ ತಿಂಗಳ ಈ ಪತ್ರಿಕಾ ಧರ್ಮವನ್ನು ಅಲ್ಲಲ್ಲಿ ಆಯಾ ತಾಲೂಕಾ ಘಟಕಗಳು ಆಚರಣೆ ಮಾಡ್ತಾ ಇದೆ. ಆದರೆ ಮೌಲ್ಯವನ್ನು ಕಳೆದುಕೊಳ್ತಾ ಇವೆ. ಇದರ ಬಗ್ಗೆ ಯಾರು ಹೇಳ್ತಾ ಇಲ್ಲ. ಇನ್ನು ಆಧುನಿಕ ಪತ್ರಿಕಾ ಧರ್ಮ ಯಾವ ರೀತಿ ಹೋಗ್ತಾ ಇದೆ, ಇದೊಂದು ಉದ್ಯಮ ಆಗಿದೆ. 100 ಕೋಟಿ ಹಾಕಿ 1000 ಕೋಟಿ ತೆಗೆಯುವಂಥ ಉದ್ಯೋಗ ಆಗಿದೆ ಇದು. ಸೇವಾ ಭಾವನೆ ಉಳಿದೇ ಇಲ್ಲ. ಮಂಗಳೂರು ಸಮಾಚಾರ ಒಂದು ಸ್ವಾತಂತ್ರ್ಯ ಸಲುವಾಗಿ ಅಥವಾ ಜನರನ್ನು ಎಚ್ಚರಿಸೋ ಸಲುವಾಗಿ ಪಾಕ್ಷಿಕ ಪತ್ರಿಕೆ ಹುಟ್ಟಿಕೊಂಡಿತ್ತು. ಆದ್ರೆ ಈಗ ಹುಟ್ಟಿಕೊಳ್ಳುವಂಥ ಪತ್ರಿಕೆಗಳು, ಪತ್ರಕರ್ತರು, ಹೊಸದಾಗಿ ಬರುವಂಥ ಯುವಕರು ಕೇವಲ ಹಣದ ಆಸೆಗಾಗಿ ಬರ್ತಾ ಇದ್ದಾರೆ. ಸಮಾಜ ಸೇವೆ ಮಾಡುವಂಥ ಉದ್ದೇಶ ಇವರಿಗೆ ಇಲ್ಲವೇ ಇಲ್ಲ. ಹಾಗಾದರೆ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡೋದಕ್ಕೆ ಯಾವ ಒಂದು ಉದ್ದೇಶ ಇದೆ, ಯಾವ ಸಾರ್ಥಕತೆ ಕಂಡುಕೊಳ್ತಾ ಇದ್ದಾರೆ ಇವರು? ಎಲ್ಲವೂ ಹಾಳಾದಾಗ ನಾವು ಇನ್ನೂ ಜೀವಂತ ಇದೆ ಅನ್ನುವಂಥ ಹೇಳುವಂಥ ಹೊತ್ತಿನಲ್ಲಿ ಯಾವ ಅರ್ಥ ಇದೆ? ಅರ್ಥವೇ ಕಳೆದುಕೊಂಡು ಹೋಗ್ತಾ ಇದೆ. ಹಾಗಾದರೆ ಪತ್ರಿಕಾ ದಿನಾಚರಣೆ ನಿಮಿತ್ತವಾಗಿ ಬೆಳಗಾವಿಯ ಕನ್ನಡ ಭವನದಲ್ಲಿ ಸರ್ಜು ಕಾಟ್ಕರ ಸಾಹಿತಿ, ಪತ್ರಕರ್ತರು ಯಾವ ರೀತಿ ಈ ಪತ್ರಿಕಾ ಧರ್ಮದ ಬಗ್ಗೆ ಇತಿಹಾಸವನ್ನು ಹೇಳಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳೋಣ.
ಸೇಠ್ ಅವರು ಈ ಬೆಳಗಾವಿ ಜಿಲ್ಲೆಯ, ಬೆಳಗಾವಿ ಸಿಟಿಯ, ನಗರದ ಅತ್ಯಂತ ಗಣ್ಯ ಫ್ಯಾಮಿಲಿಯಿಂದ ಬಂದಂಥವ್ರು ಅವರು. ಅವರ ತಂದೆ ನೂರುದ್ದೀನ್ ಸೇಠ್ ಅವರು ಈ ಭಾಗದ ಬಹಳ ದೊಡ್ಡ ನಾಯಕರಾಗಿದ್ರು, ಬಹಳ ದೊಡ್ಡ ನಾಯಕರಾಗಿದ್ರು. ಒಂದು ವಿಷಯವನ್ನು ಇಲ್ಲಿ ನಾನು ನಮೂದು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬೆಳಗಾವಿಯನ್ನ ಕರ್ನಾಟಕದಲ್ಲಿ ಉಳಿಸಬೇಕು ಅಥವಾ ಮಹಾರಾಷ್ಟ್ರಕ್ಕೆ ಹೋಗಬೇಕು ಅನ್ನೋದರ ಬಗ್ಗೆ ಕೇಂದ್ರ ಸರ್ಕಾರ ಮಹಾಜನ್ ಕಮಿಷನ್ ಅನ್ನು ನೇಮಿಸಿತು. 1966ರಲ್ಲಿ ಮಹಾಜನ್ ಅವರು ಎಲ್ಲ ಭಾಗದಲ್ಲಿ ಅಡ್ಡಾಡಿ ಜನರ ಅಭಿಮತವನ್ನ ತೆಗೆದುಕೊಂಡು ಆಮೇಲೆ ಒಂದು ನಿರ್ಣಯಕ್ಕೆ ಬರಬೇಕಾಗಿತ್ತು. ಆ ಕಾಲದಲ್ಲಿ ಕನ್ನಡದ ಜನಾನು ಇರಬಹುದು, ಮರಾಠಿ ಜನಾನು ಇರಬಹುದು. ಕನ್ನಡದ ಜನ ಹೇಗಾದರೂ ಮಾಡಿ ಬೆಳಗಾವಿ ಕರ್ನಾಟಕದಲ್ಲಿ ಉಳಿಯಬೇಕು, ಅದಕ್ಕಿರುವಂತಹ ಐತಿಹಾಸಿಕವಾದಂತಹ ಅಂಶಗಳು, ದಾಖಲೆಗಳು ಇವನ್ನೆಲ್ಲವನ್ನ ಮಹಾಜನ್ ಅವರ ಎದುರಿಗೆ ದಾಖಲೆ ಪಡಿಸಿದರು. ಅದೇ ರೀತಿ ನಮ್ಮ ಮರಾಠಿ ಬಾಂಧವರು ಸಹಿತ, ಅವರು ಸಹಿತ ತಮಗೆ ಅನುಕೂಲವಾಗುವಂತಹ ಅನೇಕ ದಾಖಲೆಗಳನ್ನು ಅವರ ಎದುರಿಗಿಟ್ಟರು. ಆದರೆ ಒಂದು ಅಂಶ, ಬೆಳಗಾವಿಯ ಜನತೆಯ ಒಂದು ಅಂಶ, ಅದು ಬಹಳ ಮುಖ್ಯವಾದಂತಹ ಸಾಕ್ಷಿ ಆಗಬಹುದಾಗಿತ್ತು. ಅದು ಏನೆಂದರೆ, ಬೆಳಗಾವಿಯಲ್ಲಿರುವಂತಹ ಮುಸ್ಲಿಂ ಜನಾಂಗ ಇದೆಯಲ್ಲ, ಮುಸ್ಲಿಂ ಕಮ್ಯುನಿಟಿ, ಅದು ಯಾರ ಪರವಾಗಿ ನಿಲ್ಲುತ್ತದೆಯೋ ಆ ಪರವಾಗಿ ನಿರ್ಣಯ ಬರುವ ಸಾಧ್ಯತೆ ಆಗಿತ್ತು. ಆಗ ನಮ್ಮ ಗೆಳೆಯನಾಗಿರುವಂತಹ ಆಸಿಫ್ ರಾಜು ಅವರ ತಂದೆಯವರಾದಂತಹ ನೂರುದ್ದೀನ್ ಸೇಠ್ ಅವರು ಆ ಇಡೀ ಮುಸ್ಲಿಂ ಕಮ್ಯುನಿಟಿಯ ಒಬ್ಬ ಲೀಡರ್ ಆಗಿದ್ರು. ಅವರು ಬಹಳ ದೊಡ್ಡ ಲೀಡರ್. ಅವರು ಜಾತ್ಯತೀತರಿದ್ರು, ಆ ಮಾತು ಬೇರೆ, ಟೋಟಲಿ ಜಾತ್ಯತೀತರಿದ್ರು ಅವರು. ಅವರು ಕರ್ನಾಟಕದ ಪರವಾಗಿ ಇಡೀ ಬೆಳಗಾವಿಯ ಮುಸಲ್ಮಾನರು, ಮುಸ್ಲಿಂ ಕಮ್ಯುನಿಟಿ ಕರ್ನಾಟಕದ ಪರವಾಗಿದ್ದಾರೆ ಅಂತೇಳಿ ಸಾಕ್ಷಿ ಕೊಡ್ತು ಬೆಳಗಾವಿ ಕರ್ನಾಟಕದಲ್ಲಿ. ಇದು ಈ ಸೇಠ್ ಫ್ಯಾಮಿಲಿಯ ಮೇಲೆ ನಮ್ಮ ಬೆಳಗಾವಿ ಮತ್ತು ನಮ್ಮ ಕರ್ನಾಟಕ ಇದರದು ಬಹಳ ದೊಡ್ಡ ಋಣ ಇದೆ. ನಿಮ್ಮ ಕುಟುಂಬದ ಮೇಲೆ ನಮಗೆ ಬಹಳ ದೊಡ್ಡ ಋಣ ಇದೆ. ನಾನು ಯಾವಾಗಲೂ ಇವರು ಇರ್ಬೋದು ಅಥವಾ ಫಿರೋಜ್ ಇರ್ಬೋದು, ಅವರಿಗೆಲ್ಲ ಹೇಳ್ತಾ ಇದ್ದೆ, ನಿಮ್ಮ ತಂದೆಯವರು ತೆಗೆದುಕೊಂಡಂತ ನಿರ್ಣಯ ಏನಿದೆಯಲ್ಲ, ಅದು ಐತಿಹಾಸಿಕವಾದಂತ ನಿರ್ಣಯ. It was historic ನಿರ್ಣಯ ಇತ್ತದು. ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರು ಅಪಾಯ ಆಗುವಂತಹ ಸಂಭವ ಇದ್ದಂತಹ ಸಂದರ್ಭದಲ್ಲಿ ಬಹಳ ಸಮಂಜಸವಾದಂತಹ, ಬಹಳ ತೂಕವಾದಂತಹ ನಿರ್ಣಯವನ್ನ ನೂರುದ್ದೀನ್ ಸೇಠ್ ಅವರು ಆ ಕಾಲದಲ್ಲಿ ತೆಗೆದುಕೊಂಡರು. ಅದಕ್ಕಾಗಿಯೇ ನಾವು ನಿಮ್ಮನ್ನು MLA ಆಗಿ ಮಾಡಿದ್ದೇವೆ. ಅದಕ್ಕಾಗಿಯೇ ನಿಮ್ಮ ಫಿರೋಜ್ ನಿಮ್ಮಣ್ಣನನ್ನು MLA ಆಗಿ ನಾವು ಮಾಡಿದ್ದೇವೆ. ಅದರೊಂದು ಸಣ್ಣ ಪ್ರಮಾಣದ ಉಪಕಾರವನ್ನು ನಾವು ತೀರಿಸ್ತಾ ಇದ್ದೇವೆ. ನಾವು ಮತ್ತೆ ವಾಪಸ್ಸು ಪತ್ರಿಕಾ ದಿನಾಚರಣೆಗೆ ಬರೋಣ.
मैं भी निकल रहा हूँ 10 मिनट में।
ಇವತ್ತು ನಾವಿಲ್ಲೇನು ಕುಡಿದೇವಲ್ಲ, ಅದು ಸುಮಾರು 1842 ಅಥವಾ 43 ಈ ಮೊಟ್ಟ ಮೊದಲ ಕನ್ನಡದ ಪತ್ರಿಕೆ ಆರಂಭವಾಯಿತು, ಮಂಗಳೂರಿನಲ್ಲಿ ಆರಂಭ ಆಯಿತು.
ಇಲ್ಲ, ಅದ ನಮ್ಮ ಮ್ಯಾಚ್ ಐತೆ 12:30. ಅದ ಹೊಂಟೇನಿ ಈಗ ಆಲ್ಮೋಸ್ಟ್. ಇಲ್ಲ, ಫ್ರೀ ಇದ್ರೆ ಬರ್ರಿ. ಫ್ರೀ ಇದ್ರೆ ಬರ್ರಿ, 1 ಗಂಟೆಗೆ ನಾನು ನಡೀತೈತಿ.
ಮೊಗ್ಲಿಂಗ್ ಅಂತೇಳಿ, ಹರ್ಮನ್ ಮೊಗ್ಲಿಂಗ್ ಅಂತೇಳಿ ಅವರು ಅದನ್ನ ಆರಂಭಿಸಿದ್ರು.
ಓಕೆ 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 ಓಕೆ, ಆರಾಮ್ ಆರಾಮ್ ಆರಾಮ್.
ಅವರ ನೆನಪಿಗಾಗಿ ಅಥವಾ ಮೊಗ್ಲಿಂಗ್ ಇವತ್ತು ನಮ್ಮೆಲ್ಲರನ್ನು ಇಲ್ಲಿ ಕೂಡಿಸಿದಾನೆ.
ಓಕೆ.
We should thank Mogling also. ಮೊಗ್ಲಿಂಗ್ ಅನ್ನು ನಾವು ಕೃತಜ್ಞತೆಯಿಂದ ನೆನಪಿಸಬೇಕಾಗ್ತದೆ. ಮೊಗ್ಲಿಂಗ್ ಇವರು is A German, ಅವರು ಕ್ರಿಶ್ಚಿಯನ್ ಫಾದರ್ ಇದ್ರು. ಅವರು ಧರ್ಮದ ಪ್ರಚಾರವನ್ನೆಲ್ಲ ಮಾಡುವಂತ ಒಂದು ವೃತ್ತಿಯಲ್ಲಿದ್ದಂಥವ್ರು. ಬಾಸೆಲ್ ಮಿಷನ್ ಅಂತ ಹೇಳಿ ಪ್ರೊಟೆಸ್ಟೆಂಟ್ ಒಂದು ಇದದು ಒಂದು ಸಂಸ್ಥೆ ಅದು.
ಅವರು ಮೊಗ್ಲಿಂಗ್ ಅವರು ಜರ್ಮನಿಯಿಂದ ಭಾರತಕ್ಕೆ ಬಂದು, ಅಲ್ಲಿಂದ ಕರ್ನಾಟಕಕ್ಕೆ ಬಂದು, ಬಳ್ಳಾರಿಗೆ ಬಂದು, ಬಳ್ಳಾರಿಯಲ್ಲಿ ಬಂದು ಕನ್ನಡವನ್ನ ಕಲಿತು, ಕನ್ನಡ ಭಾಷೆ ಕಲಿತು, ಕನ್ನಡ ಅಕ್ಷರಗಳನ್ನ ಕಲಿತು, ಕನ್ನಡಿಗರ ಜೊತೆಗೆ ವ್ಯವಹಾರಗಳನ್ನೆಲ್ಲ ಮಾಡಿ ಕೊನೆಗೆ ಅವ್ರ ತಲೆಯಲ್ಲಿ ಒಂದು ವಿಚಾರ ಬರ್ತದೆ. ನಾನು ಹೇಳ್ತಾ ಇರೋದು 142 ವರ್ಷ ಆಯ್ತು, 142 ವರ್ಷ, 1842, 1842ರಲ್ಲಿ ಈ ಘಟನೆ ನಡೆದಂತ ಸಂದರ್ಭದಲ್ಲಿ ಮೊಗ್ಲಿಂಗ್ ಅವರು ಏನ್ ವಿಚಾರ ಮಾಡ್ತಾರೆ ಅಂದ್ರೆ, ಜನರ ಜೊತೆಗೆ ಸಂವಾದವನ್ನ ಮಾಡ್ಬೇಕಂತಂದ್ರೆ, ಜನರ ಜೊತೆಗೆ ಕೂಡ್ಬೇಕಂತ ನಾವು ಬಯಸಿದ್ರೆ ಅದರಲ್ಲಿ ಕೇವಲ ನಾನು ನೀನು ಭೇಟಿಯಾಗೋದಲ್ಲ, ಅದು ಇನ್ನೂ ಬಹಳ ವ್ಯಾಪಕ ಪ್ರಮಾಣದಲ್ಲಿ ಅದು ನಡಿಬೇಕು.
ಸಾಹೇಬ್ರ, ಒಂದು 10 ನಿಮಿಷ ಬಿಟ್ಟು ನಾ ಹೊಂಟೇನಿ. ಹೋಗಿ ಬರ್ಲೇನು? ಹೋಗಿ ಬರ್ತೇನೆ.
ಅದು ಆ ವ್ಯಾಪಕ ಪ್ರಮಾಣ ಯಾವ ರೀತಿಯಾಗಿ ನಡಿಬೇಕು? ಅದು ಪತ್ರಿಕೆಗಳ ಮೂಲಕ ನಡಿಬೇಕು ಅಂತ ಅವ್ರ ತಲೆಯಲ್ಲಿ ವಿಚಾರ ಮಾಡ್ತಾರೆ. ಆ ಕಾರಣವಾಗಿ ಅವರು ಆಕ್ಚುಲಿ ನಮ್ಮ ದಾಖಲೆಗಳ ಪ್ರಕಾರ ಮೊಗ್ಲಿಂಗ್ ಅವರು 1842ರಲ್ಲಿನೇ ಬಳ್ಳಾರಿಯಲ್ಲೇನೆ ಒಂದು ಪತ್ರಿಕೆಯನ್ನು ಆರಂಭಿಸಿದ್ರು ಅಂತಲೂ ಬರ್ತದೆ ನಮ್ಮ ಪತ್ರಿಕೋದ್ಯಮದ ಇತಿಹಾಸದಲ್ಲಿ. ಆಗ ಅದು ಕೈ ಬರಹದ ಪತ್ರಿಕೆ ಆಗಿತ್ತು. ಕೈ ಬರಹದ ಪತ್ರಿಕೆ ಅಂದ್ರೆ ಕೈಯಿಂದ ಬರೀತಾ ಇದ್ರು. ನಾಟ್ ಇನ್ನು ಪ್ರಿಂಟಿಂಗ್ ಇನ್ನೂ ಸುಧಾರಿಸಲಿಲ್ಲ ಅಥವಾ ಬಂದೇ ಇರಲಿಲ್ಲ. ಆ ಕಾಲದಲ್ಲಿ ಅವನು ಯೂಸ್ ಮಾಡಿದ್ದು ಕಲ್ಲಚ್ಚು, ಕಲ್ಲಚ್ಚಿನಲ್ಲಿ ಪತ್ರಿಕೆಗಳನ್ನು ಪ್ರಿಂಟ್ ಮಾಡ್ತಿದ್ರು. ಅದಕ್ಕಿಂತ ಒಂದು ವರ್ಷ ಮೊದಲು ಮೊಗ್ಲಿಂಗ್ ಅವರು ಕೈ ಬರಹದ ಮೂಲಕ ಒಂದು ಪತ್ರಿಕೆಯನ್ನ ಆರಂಭಿಸಿದ್ರು. ಅದಕ್ಕೆ ಕನ್ನಡ ಸಮಾಚಾರ ಅಂತ ಹೆಸರು ಕೊಟ್ಟರು. ಅದು ಸ್ಟಾರ್ಟ್ ಆಗಿದ್ದು ಬಳ್ಳಾರಿಯಲ್ಲಿ. ಆಮೇಲೆ he was transfer to Mangaluru. ಅವರು ಮಂಗಳೂರು ಬಾಸೆಲ್ ಮಿಷನ್ಗೆ ಅಂತ ಹೇಳಿ ಟ್ರಾನ್ಸ್ಫರ್ ಆಗಿ ಹೋದ ನಂತರ ಅಲ್ಲಿ ಜುಲೈ 1ನೇ ತಾರೀಕಿಗೆ 1843ರಲ್ಲಿ ಜುಲೈ 1ರಂದು ಅವರು ಮಂಗಳೂರು ಸಮಾಚಾರ ಅನ್ನೋ ಒಂದು ಪತ್ರಿಕೆಯನ್ನು ಸ್ಥಾಪನೆ ಮಾಡಿದ್ರು. ಆ ಪತ್ರಿಕೆ ಕರ್ನಾಟಕದ ಮೊಟ್ಟ ಮೊದಲ ಪತ್ರಿಕೆ ಆಗಿರುವುದರಿಂದ, ಕನ್ನಡ ಪತ್ರಿಕೆ ಆಗಿರೋದ್ರಿಂದ ಆ ಜುಲೈ 1ನ್ನ ನಾವು ನಮ್ಮ ಸಂಘ ಏನಿದೆಯಲ್ಲ ಅಥವಾ ಕರ್ನಾಟಕ ಸರ್ಕಾರ ಇರ್ಬೋದು, ಅದು ಆ ದಿನವನ್ನ ಪತ್ರಿಕಾ ದಿನಾಚರಣೆ, ಜರ್ನಲಿಸ್ಟ್ ಡೇ, ಪ್ರೆಸ್ ಡೇ ಅನ್ನೋ ಒಂದು ಅಭಿಯಾನದ ಮೂಲಕ ಇವತ್ತು ನಾವೆಲ್ಲ ಕಡೆಗೆ ಅದನ್ನ ಆಚರಿಸ್ತಾ ಇದ್ದೇವೆ. ಅದು ಜುಲೈ 1ಕ್ಕೆ ಆಚರಿಸ್ಬೇಕಂತಿಲ್ಲ. ಈಗ ನಾವು ರಾಜ್ಯೋತ್ಸವನ್ನ ನವೆಂಬರ್ 1 ಅಂತಲ್ಲ, ಇಡೀ ನವೆಂಬರ್ ತಿಂಗಳಲ್ಲಿ ನಾವು ಆಚರಿಸಬಹುದು. ಆ ಸ್ಪಿರಿಟ್ ಏನಿರ್ತದಲ್ಲ, ಆ ಸ್ಪಿರಿಟ್ ಇಡೀ ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವದ ಒಂದು ಸ್ಪಿರಿಟ್ ಇರ್ತದೆ. ಅದೇ ರೀತಿ ಇಡೀ ಜುಲೈ ತಿಂಗಳಲ್ಲಿ ಯಾವ ಬೇಕಾದಾಗ ನಾವು ಪತ್ರಿಕಾ ದಿನಾಚರಣೆಯನ್ನು ಮಾಡಬಹುದು ಅಂತೇಳಿ ಇವತ್ತು ಜುಲೈ 7ನೇ ತಾರೀಕಿಗೆ ನಾವೆಲ್ಲ ಇಲ್ಲಿ ಕೂಡ್ತಾ ಇದ್ದೇವೆ. ನಾವು ದಿಲೀಪ್ ಅವರು ಅನೇಕ ಜನ ನಮ್ಮ ರಾಜಕಾರಣಿಗಳಿಗೆ ಅವರೆಲ್ಲರಿಗೆ ಆಮಂತ್ರಣ ಮಾಡಿದ್ರು. ಅದು ಕೆಲವೊಂದು ಅವರೆಲ್ಲ ಯಾವ್ದಾವ್ದೋ ಬೇರೆ ಬೇರೆ ಕಾರ್ಯಬಾಹುಳದ ಮೂಲಕ ಅನೇಕ ಜನ ಬಂದಿರ್ಲಿಕ್ಕಿಲ್ಲ, let they be, but ಅವರೆಲ್ಲ ನಮ್ಮ ಜೊತೆಗಿದ್ದಾರೆ. ನಮ್ಮ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ನೂತನ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ಆಯ್ಕೆಯಾದಂತಹ ಜಗದೀಶ್ ಶೆಟ್ಟರ್ ಇರ್ಬೋದು, ಇವರೆಲ್ಲರೂ ನಮ್ಮ ಬೇಡಿಕೆಗಳಿಗಿರ್ಬೋದು, ನಮಗೆ ಸ್ಪಂದನವನ್ನು ಕೊಡುವಂತಹ ಎಲ್ಲ ದೇನೋ ಅವರ್ ಪ್ರಾಬ್ಲಮ್ಸ್, ನಮ್ಮ ಪ್ರಾಬ್ಲಮ್ಸ್ ಗೊತ್ತಿದೆ, ನಾವೆಲ್ಲ ಬಹಳ ಆತ್ಮೀಯವಾಗಿಯೇ ಇದ್ದಂಥವ್ರು. ಇವತ್ತೇನು ನಾವು ನಿರ್ಣಯಗಳನ್ನ ತೆಗಿತೇವೆ ಅಥವಾ ದಿಲೀಪ್ ಅವರು ಈಗಾಗಲೇ ಕೆಲವೊಂದು ಪ್ರೋಗ್ರಾಮ್ಸ್ ಗಳನ್ನ ಇಲ್ಲಿ ಹೇಳಿದ್ದಾರೆ. ಆ ಪ್ರೋಗ್ರಾಮ್ಸ್ಗಳಿರ್ಬೋದು ಅಥವಾ ಚಟುವಟಿಕೆಗಳಿರ್ಬೋದು, ಅವುಗಳಿಗೆಲ್ಲವೂ ಅವರ ಬೆಂಬಲ ಇರ್ತದೆ ಅಂತಲೇ ನಾನು ಭಾವಿಸಿದ್ದೇನೆ. ಮತ್ತು ಅವರು ಬೆಂಬಲವನ್ನ ಕೊಟ್ಟೇ ಕೊಡ್ತಾರೆ ಎನ್ನುವ ಗ್ಯಾರಂಟಿ ನನಗಿದೆ. ಈ ಮೊಗಲಿಗರ ಬಗ್ಗೆ ನಾನು ಹೇಳ್ತಾ ಇರುವಂತಹ ಸಂದರ್ಭದಲ್ಲಿ ಇನ್ನೂ ಭಾಷೆ ಇನ್ನೂ ಪ್ರಬುದ್ಧತೆಗಳಿಗೆ ಬಂದಿರಲಿಲ್ಲ. ಆ ಕಾಲದಲ್ಲಿ 1843ನೇ ಇಸ್ವಿಲಿ ಇನ್ನೂ ಪ್ರಬುದ್ಧತೆಗಳಿಗೆ ಬಂದಿರಲಿಲ್ಲ. ಮೊಗಲಿಗ ಅವರು ಅದು that was A ಪಾಕ್ಷಿಕ ಪತ್ರಿಕೆ. ಅದು ಅಂದ್ರೆ 15 ದಿನಗಳಿಗೊಂದು ಸಲ ಪ್ರಕಟವಾಗುವಂತ ಒಂದು ಪತ್ರಿಕೆ. ಈಗ ನಮ್ಗೆ ಸುದ್ದಿಗಳು ಹೆಂಗಂದ್ರೆ, ಈಗ ಇಲ್ಲಿ ಆಯ್ತಂದ್ರೆ ಒಂದು ನೆಕ್ಸ್ಟ್ ಮೊಮೆಂಟ್, ಮುಂದಿನ ಕ್ಷಣದಲ್ಲೇ ನಮ್ಗೆ ಸುದ್ದಿ ತಲುಪಬೇಕು ಅಂತ ನಮ್ಗೆ ಒಂದು ತಹತಹಿಕೆ ಇರ್ತದೆ. ಆದ್ರೆ ಆ ಕಾಲದಲ್ಲಿ 15 ದಿನಗಳ ಕಾಲ ವೇಟ್ ಮಾಡುವಂತ ಒಂದು ಕಾಲನೂ ಇತ್ತು, ಒಂದು ಪರಿಸರನೂ ಆ ರೀತಿಯಾದಂತ ಇತ್ತದು. ಅವರು ತಾವು ಪತ್ರಿಕೆಯನ್ನು ಯಾಕೆ ಆರಂಭಿಸಿದ್ವಿ ಅನ್ನೋದ್ರ ಬಗ್ಗೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಆಗಿ ತಮ್ಮ ಪತ್ರಿಕೆಯಲ್ಲಿ.